DKಸಿಗೆ ಕೊಡುದು ಅಂತ ಹೇಳಿ ತೀರ್ಮಾನ ಮಾಡಿದ್ರು. ಅಲ್ಲೇ ಹೋದಾಗ ನಡೆದಂತ ಘಟನೆ ಬೇರೆ ಆಯ್ತದು. ಮನೆಯವರಿಗೆ ಒಂದು ಸಂದೇಶ ಬರ್ತದೆ, ನೀವು ತಕ್ಷಣ ಈ ಕಾಲೇಜಿನ ಆಫೀಸಿಗೆ ಬನ್ನಿ ಅಂತ ಹೇಳಿ. ಸ್ವಾಮೀಜಿಗಳು ಬೇಡ ಅಂತ ಹೇಳ್ತಾರೆ, ಹೆಣ್ಮಕ್ಳು ವೇದಿಕೆ ಮೇಲೆ ಬರಬಾರ್ದು ಅಂತ ಹೇಳ್ತಾರೆ ಹೇಳಿ ಒಂದು ದೊಡ್ಡ ಅನಾಹುತವನ್ನು ಮಾಡ್ತಾರೆ ಅಲ್ಲಿ. ಒಂದು ಕಡೆಯಲ್ಲಿ ಸಮಾಜದ ಮುಂದೆ ಬೆತ್ತಲಾಗುವುದನ್ನು ನಿಲ್ಲಿಸ್ಲಿಕ್ಕೋಸ್ಕರ ಈ ಕೆಲಸ ಮಾಡ್ತಾರೆ, ಮತ್ತೊಂದು ಕಡೆಯಲ್ಲಿ ನಮ್ಮ ಜಗದ್ಗುರು ಪೀಠಕ್ಕೇನೆ ಒಂದು ಅಪಮಾನ ಮಾಡ್ತಾರೆ ಅಲ್ಲಿ. ಆದ್ರೆ ಇವರು ಜಗದ್ಗುರು ಪೀಠವನ್ನು ತೋರಿಸಿ ಮಾತನ್ನು ಹೇಳಿದ್ರಲ್ಲ, ಇದು ಇಡೀ ಹಿಂದೂ ಸಮಾಜಕ್ಕೆ ಮಾಡಿದಂತ ಅಪಮಾನ. ಒಕ್ಕಲಿಗ ಸಮುದಾಯದ ನೀಚ ನಾಯಕರು ಮಾಡಿದಂತ ಒಂದು ಷಡ್ಯಂತ್ರ ಪಿತೂರಿಯಿಂದ ಆ ತಾಯಿಗೆ ವೇದಿಕೆ ಮೇಲೆ ಹೋಗಿ ಒಂದು ಮನವಿಯನ್ನು ಕೊಡ್ಲಿಕ್ಕೆ ಆಗ್ಲಿಲ್ಲ ನೋಡಿ. 13 ವರ್ಷದಿಂದ ಆ ತಾಯಿ ಹೋರಾಟ ಮಾಡ್ತದೆ. ಈ ಮೂರು ಪಕ್ಷಗಳಿಂದ ಈ 13 ವರ್ಷಗಳಲ್ಲಿ ಅಪಮಾನವನ್ನೇ ಸಹಿಸಿದ್ದ ಆ ತಾಯಿ. ಅತ್ಯಾಚಾರಿಗಳು ಕೇಕೆ ಹಾಕಿ ಕುಣಿತಾ ಇದ್ದಾರೆ ನಮ್ಮ ಎದುರುಗಡೆ. ಮಾನ ಕೆಟ್ಟಂತ ಈ ಸರ್ಕಾರ ಇವತ್ತು ನಾಚಿಕೆ ಆಗ್ಬೇಕು. ಈ DKC ಅಂತ ಒಬ್ಬ ಉಪಮುಖ್ಯಮಂತ್ರಿಗೆ ಏನಾದ್ರೂ ನಾಚಿಕೆ, ಮಾನ, ಮರ್ಯಾದೆ ಇದೆಯಾ? ನನ್ಗೆ ಆ ಭಾಗ್ಯ ಕೊಡಿ, ಈ ಭಾಗ್ಯ ಕೊಡಿ, ಅದಲ್ಲ, ನನ್ಗೆ ನ್ಯಾಯದ ಭಾಗ್ಯ ಕೊಡಿ ಅಂತ ಕೇಳಲಿಕ್ಕೆ ಹೋಗಿದ್ದು ಸರ್ಕಾರವನ್ನು. ಜಗದ್ಗುರು ಪೀಠಕ್ಕೆ ಮಾಡಿದಂತ ಅಪಮಾನ, ನೀವು ಸರ್ವನಾಶ ಆಗಿ ಹೋಗ್ತೀರಿ. DKಶಿ ಅವರೇ, ಶೃಂಗೇರಿ ಶಾರದಾಂಬೆಯ ಶಾಪ ನಿಮ್ಗೆ, ನೀವು ನಂಬಿದಂತ ನೋವಿನ ಕೆರೆ ಅಜ್ಜಯ್ಯನ ಶಾಪ ನಿಮ್ಗೆ, ಧರ್ಮಸ್ಥಳದ ಮಂಜುನಾಥನ ಶಾಪ ನಿಮ್ಗೆ, ಅಣ್ಣಪ್ಪ ಸ್ವಾಮಿಯ ಶಾಪ ನಿಮ್ಗೆ. ಉಪಮುಖ್ಯಮಂತ್ರಿ ಮಾಡಿದ್ದು ನಮ್ಗೆ ಏನಾಗ್ತದೆ? ಮುಕ್ತಿ ಸಿಗ್ತದೆ. ಅರೆ ಪಾಪಿಗಳಿಗೆ ನಿಮ್ಗೆಲ್ಲ ಮುಕ್ತಿ ಎಲ್ಲಿ ಸಿಗ್ತದೆ?